ಎಸ್, ನಮಸ್ತೆ ಕರ್ನಾಟಕ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಈಗ ಸ್ವಲ್ಪ ದಿವಸದ ಬ್ಯಾಕು ಪ್ರಧಾನ ಮಂತ್ರಿ ಸೂರ್ಯೋದಯ ಯೋಜನೆ, ಆಮೇಲೆ ಪ್ರತಿಯೊಂದು ಮನೆಗೂ ಸಹ 200ರಿಂದ 300 ಯೂನಿಟ್ ಫ್ರೀ ಇದೆ ಅಂತ ಒಂದು ಘೋಷಣೆ ಬರ್ತಾ ಇದೆ. ಸೊ ಕೇಂದ್ರ ಸರ್ಕಾರ ಬಂದು 300 ಯೂನಿಟ್ ಫ್ರೀ ಪ್ಲಸ್ ಸೌರಶಕ್ತಿ ಸೋಲಾರ್ ಪ್ಯಾನಲ್ನ ಬಂದು ಪ್ರತಿಯೊಂದು ಮನೆಗೂ ಸಹ ಸರ್ಕಾರದ ವತಿಯಿಂದ ಕೊಡ್ತೀವಿ ಅಂತ ಒಂದು ನೋಟಿಫಿಕೇಷನ್ ಬಂದಿದೆ. ಅದರ ಜೊತೆಗೆ ರಾಜ್ಯ ಸರ್ಕಾರ ಬಂದು ಪ್ರತಿಯೊಂದು ಮನೆಗೂ ಸಹ 200 ಯೂನಿಟು ಕಡ್ಡಾಯವಾಗಿ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಕೊಟ್ಟಿದೆ. ಇದರ ಮೂಲ ಉದ್ದೇಶ ಏನು ಅಂದರೆ, ಕೆಲವು ಹೋರಾಟಗಾರರು ಸತತವಾಗಿ ಕಂಟಿನ್ಯೂಸ್ಲಿ ಸಹ ತಮಗೆ ಆಗುತ್ತಿರುವ ಕರೆಂಟ್, ಅಂದರೆ ಈ ವಿದ್ಯುತ್ ಶಕ್ತಿ ಏನಿದೆ, ಎಲೆಕ್ಟ್ರಿಸಿಟಿನಲ್ಲಿ ಆಗ್ತಿರುವಂಥ ಗೋಲ್ಮಾಲ್ ಬಗ್ಗೆ ಸಂಪೂರ್ಣ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನಕ್ಕೆ ತಂದಾದ ಮೇಲೆ ಈ ಬೆಳವಣಿಗೆ ಬಂದಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಒಂದು ಇದು ಕಾಣಿಸ್ತಾ ಇದೆ ನೋಡಿ, ಇದು ನಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು, ಇದು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರೋದು. ಓಕೆ, ಸೊ ಫಸ್ಟ್ ಇವೆರಡು ನೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಲ್ಲ ಹೋರಾಟಗಾರರು ಒಂದು ಪತ್ರಿಕೆ ಮುಖಾಂತರ, ಅಂದರೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ 40 ಜನ 50 ಜನ ಕಂಟಿನ್ಯೂಸು ಒಂದು ಗಲಾಟೆ ಮಾಡಿದರು. ಏನದು ಅಂದರೆ, ಇನ್ಮೇಲೆ ಕರ್ನಾಟಕದಾದ್ಯಂತ ಮೀಟರ್ ರೀಡಿಂಗ್ ಆದಮೇಲೆ ಗೃಹಜ್ಯೋತಿ ಸ್ಕೀಮ್ನ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಮೆಸೇಜ್ ಹೋಗಬೇಕು, ಇಷ್ಟು ನಿಮ್ಮ ಮೀಟರ್ ರೀಡಿಂಗ್ ಆಗಿದೆ ಅಂತ. ಎರಡನೇದು, ಗೃಹಜ್ಯೋತಿ ಅಡಿಯಲ್ಲಿ ಎಲ್ಲರಿಗೂ FPPA CA charges ಹಾಗೂ ಟ್ಯಾಕ್ಸ್ ರೀತಿಯಲ್ಲಿ ನೀವು ಕೊಟ್ಟ ಗೃಹಜ್ಯೋತಿ ಯೂನಿಟ್ ಸರಿಸಮನಾಗಿದೆ. ಅಂದರೆ 100 ಬೆಲೆಯ ಮಸಾಲೆ ದೋಸೆ 150 ರೂಪಾಯಿ ಅಂತ ಹೇಳಿ, ಆಮೇಲೆ ಗೃಹಜ್ಯೋತಿಯಡಿ 50 ರೂಪಾಯಿ ಉಚಿತ ಎಂಬ ನಿಮ್ಮ ಈ ಯೋಜನೆ ಬಡವರ, ದಲಿತರ, ಮಧ್ಯಮ ವರ್ಗದ ಜನರ ಅಳಲು. ಆದ್ದರಿಂದ 100 ರುಗೆ 100 ಯೂನಿಟ್ ಅಂತ ಆದರೂ ಕೊಡಿ, ಅಥವಾ ದಯವಿಟ್ಟು 53 ಯೂನಿಟ್ ಸಿಕ್ಕೇ ಸಿಗುತ್ತದೆ ಎನ್ನುವ ಬದಲು ಕಡ್ಡಾಯವಾಗಿ 100 ಯೂನಿಟ್ ಕೊಟ್ಟಾಗ ಬಡವರಿಗೆ, ದಲಿತರಿಗೆ, ಮಧ್ಯಮ ವರ್ಗದ ಜನಕ್ಕೆ ನೀವು FPPA charges ಮತ್ತು ಟ್ಯಾಕ್ಸ್ ಹಾಕಿದರೂ ನಿಮ್ಮ BESCOM ಲೆಕ್ಕಾಚಾರದ ಪ್ರಕಾರ ಕನಿಷ್ಠ ಪಕ್ಷ 53 ಯೂನಿಟರು ಸಿಕ್ಕೇ ಸಿಗುತ್ತದೆ ಬಡವರಿಗೆ ಅಂತ ಒಂದು ಹೋರಾಟ ಮಾಡಿದರು. ಅದನ್ನು ಕೇಂದ್ರ ಸರ್ಕಾರ ಮತ್ತು ಇದು ರಾಜ್ಯ ಸರ್ಕಾರಕ್ಕೂ ಕಂಪ್ಲೀಟ್ಲಿ ಗ್ರೇವಿಯನ್ಸ್ ಹಾಕಿ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗೂ ಲೆಟ್ರ್ಗಳೆಲ್ಲ ಕಳಿಸಿದ ಮೇಲೆ ಈ ಬದಲಾವಣೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಇದೇ ರೀತಿ ಏನೇ ಒಂದು ಪ್ರಶ್ನೆ ಇದ್ರೂ ಸಹ ಕೇಳಬೇಕು. ನೋಡಿ, ನಾವು FPPSA ಚಾರ್ಜಸ್ಗೆ ನಾವು ಹೇಳಿದ ತಕ್ಷಣ FPPSA ಚಾರ್ಜಸ್ನೇ ಸರ್ಕಾರ ಬಂದು ತೆಗೆದಾಕ್ತು. FPPSA charges ಬಗ್ಗೆ ಎಲ್ಲ ಸಂಪೂರ್ಣವಾದ ವೀಡಿಯೋನ ಇದೇ ಪ್ರಕಾರ ತೋರಿಸ್ತೀನಿ. ಈ ವಿಡಿಯೋ ನೋಡ್ಬಿಡಿ.
ಈಗ ಅಗ್ರಿಕಲ್ಚರ್ ಓದ್ತಕ್ಕಂತ ಸ್ಟೂಡೆಂಟ್ಸು ಕೃಷಿ ಕ್ಷೇತ್ರದ ಒಳಗಡೆಯಲ್ಲಿ ನೇರವಾಗಿ ಅನುಭವವನ್ನು ಪಡ್ಕೊಳ್ತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮದಲ್ಲೇ ಆ ತರದ ಒಂದು ಚೌಕಟ್ಟನ್ನು ತರಬಹುದಾ ಅನ್ನುವಂಥ ಪ್ರಶ್ನೆ. ಈಗ ಆಲ್ರೆಡಿ ಕೆಲವು ವಿಚಾರಗಳು ಇರ್ತವೆ, ಆದ್ರೆ ಅದನ್ನ ಇನ್ನೂ ವಿವಿಧ ಹಂತಗಳಲ್ಲಿ ಜಾರಿ ಮಾಡ್ಲಿಕ್ಕೆ ಬೇಕಾದಂತ ಸಲಹೆಗಳು ಬೇಕಾದಷ್ಟು ನಮ್ಮ ದೇಶದಲ್ಲಿ ತಜ್ಞರು ಕೊಟ್ಟಿದ್ದಾರೆ. ಅದನ್ನ ರೂಪಿಸುವಂತದ್ದು ಯಾವ್ಯಾವ ಹಂತದಲ್ಲಿ ಹೇಗ್ ರೂಪಿಸ್ಬೇಕು, ಎಷ್ಟು ಮಾಡ್ಬೇಕು ಅನ್ನೋಂಥ ಅಂಶಗಳನ್ನ ನಾವು ಯೋಚನೆ ಮಾಡಬಹುದು. ಆದ್ರೆ ಕೆಲವು ಸತಿ ಏನಾಗ್ತದೆ, ಈ ಸರ್ಕಾರಗಳು ಅದನ್ನು ರೂಪಿಸುವಾಗ ಈ ಸಂಬಂಧ ಇದೆಯಲ್ಲ, ನೇರ ಕೃಷಿ ಅನುಭವ ಮತ್ತು ಕೃಷಿ ಪಠ್ಯ ಅನ್ನುವಂಥದ್ದು, ಅದು ಕೃಷಿಯನ್ನ ಯಾವ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಮತ್ತು ಯಾವ ನೆಲೆಗಟ್ಟಲ್ಲಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನುವಂಥ ತಾತ್ವಿಕ ಸಂಬಂಧವನ್ನ ಹೇಗೆ ಹೊಂದಿದೆ ಅನ್ನೋದ್ರ ಆಧಾರದ ಮೇಲೆ ನಾವು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಅದರಿಂದಾಗಿ ಒಂದು ಪ್ರಶ್ನೆ ಇಟ್ಕೊಂಡು ಅದು ಹೀಗೆ ಅಂತ ಹೇಳೋದಕ್ಕೆ ಆಗಲ್ಲ. ಆದ್ರೆ ಕೃಷಿ ಓದುವಂತವರಿಗೆ ಕೃಷಿಯ ಪ್ರಾಯೋಗಿಕ ಅನುಭವ, ಜ್ಞಾನ ಇರಬೇಕು ಅನ್ನುವಂಥದ್ದು ಸರಿ ಇದೆ. ಅಷ್ಟಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು ಅಷ್ಟೇ.
ಸರ್, ಏನಕ್ಕೆ ಇದು ವಿಷಯ ಬಂತು ಅಂತ ಹೇಳಿದ್ರೆ, ನೋಡಿ, ಅಗ್ರಿಕಲ್ಚರ್ ಸ್ಟೂಡೆಂಟ್ಸ್ಗೆ ಕೆಲವು ಥಾಟ್ಸ್ ಇರುತ್ತೆ, ಅವ್ರದ್ದೇ ಆದ ಒಂದು ಇದಿರುತ್ತೆ. ಇವತ್ತು ನೋಡಿ, ಒಂದು ಅಕೇಶಿಯಾ ಅನ್ನೋ ಪದ್ಧತಿ ಅನ್ನೋದು ಎಷ್ಟೋ ಜನಗಳಿಗೆ ಅದಿನ್ನೂ ರೈತರಿಗೆ ತಲುಪಿಲ್ಲ ಅಂತ ನನ್ನ ಅನಿಸಿಕೆ. ಸೊ ಆ ರೀತಿ ರೈತರು ಮತ್ತು ಅಗ್ರಿಕಲ್ಚರ್ ಸ್ಟೂಡೆಂಟು ಎರಡು ಪವರು ಒಂದು ಸೇರಿದ್ರೆ ಇವತ್ತಿನ ಕೃಷಿನಲ್ಲಿ ರೈತರು ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋದು 1% ಆದರೂ ಕಮ್ಮಿ ಆಗ್ಬೋದು ಅನ್ನೋ ಒಂದು ಚಿಕ್ಕ ಆಸೆ ನಮ್ಮ ಯೂತ್ಗೆ ಸರ್. ಅದರಿಂದ ನಾವು ಇದನ್ನು ಈ ಪ್ರಾಬ್ಲಮ್ ಸೊಲ್ಯೂಷನಲ್ಲಿ ಇದೊಂದು ಸೊಲ್ಯೂಷನ್ನ ಕಂಡುಹಿಡಿದ್ವಿ. ಎರಡನೇ ಕ್ವಶನ್ ನಂದು ಲೇಬರ್ ಬಗ್ಗೆದು ನೀವು ಹೇಳ್ತಾ ಇದ್ರಿ, ತುಂಬ ಖುಷಿ ಆಯ್ತು ನನಗೆ. ಆಮೇಲೆ ಇದ್ರ ಬಗ್ಗೆ ಗಿಗ್ ವರ್ಕರ್ಸ್ ಅಂತ ಇನ್ನೊಂದು ಇದೆಯಲ್ಲ, ಆ ಡಿವಿಷನ್ಗೂ ಸಹ ಯಾವುದೇ ರೀತಿಯಾದ ಸರ್ಕಾರದ ಸವಲತ್ತುಗಳು ಸಹ ಇವತ್ತಿನವರೆಗೂ ಸಿಕ್ಕಿಲ್ಲ. ಆಮೇಲೆ PPF ಅಂತ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ ಒಂದ್ಸರಿ ಕೇಂದ್ರ ಸರ್ಕಾರ ಮಾಡಿತ್ತು ಅಂತ ನಾವೆಲ್ಲ ಕೇಳ್ಪಟ್ವಿ. ಸೊ ಇದನ್ನೇ ಒಂದು ಮೈಂಡಲ್ಲಿ ಇಟ್ಕೊಂಡು ನಾವು ರಿಟೇಲರ್ ಪ್ರಾವಿಡೆಂಟ್ ಫಂಡ್ ಅಂತ ನಾವು ಕೇಳಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಏನಾದ್ರು ಒಂದು ಸಜೆಷನ್ ಕೊಡೋಕ್ಕೆ ಸಾಧ್ಯನಾ ಸರ್?
ಓಕೆ, ಅಲ್ಲ, ಅದು ಕರೆಕ್ಟ್ ಇದೆ ನೀವು ಹೇಳಿದ ಎರಡು ಪ್ರಶ್ನೆಗಳು. ಒಂದು ಗಿಗ್ ವರ್ಕರ್ಸ್ ಅನ್ನುವಂಥದ್ದು ಈ ಹೊಸ ತಂತ್ರಜ್ಞಾನದ ಆಧಾರಿತವಾಗಿರತಕ್ಕಂತ ಆಪ್ ಬೇಸ್ಡ್ ಆದಂತ ಒಂದು ಕೆಲಸದ ಇವುಗಳು. ಇವಂತೂ ಅತ್ಯಂತ ಅಭದ್ರತೆಯಿಂದ ಕೂಡಿರುವಂತ, ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಇರತಕ್ಕಂತ ಒಂದು ಹಿಂಡಿ ಪೇ ಮಾಡ್ತಕ್ಕಂತ ಒಂದು ಉದ್ಯೋಗದ ಸ್ವರೂಪ ಇದು. ಇದಕ್ಕೆ ಆಲ್ರೆಡಿ ಈಗ CI ಈ ಹೋರಾಟದಲ್ಲೂ ಭಾಗವಹಿಸ್ತಿರ್ತಕ್ಕಂತ ಒಂದು ಸಂಘಟನೆ ಇದೆ, ಕರ್ನಾಟಕ ಇನ್ಫಾರ್ಮೇಶನ್ ಟೆಕ್ನಾಲಜಿ ಯೂನಿಯನ್ ಅನ್ನುವಂಥದ್ದು ಒಂದು ಇದೆ. ಅಂದ್ರೆ ಈ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಒಂದು ಯೂನಿಯನ್ ನಮ್ಮ ಈ ಹೋರಾಟದಲ್ಲೂ ಭಾಗವಹಿಸ್ತಾ ಇದೆ. ಅವರು ಈ ವಿಚಾರದಲ್ಲಿ ಗಿಗ್ ವರ್ಕರ್ಸ್ ಮಧ್ಯದಲ್ಲಿ ಕೆಲಸ ಮಾಡುವಂತ ಪ್ರಶ್ನೆಗಳು, CITU ಕೂಡ ಆ ವಿಚಾರದಲ್ಲಿ ಗಿಗ್ ವರ್ಕರ್ಸ್ ಮಧ್ಯದಲ್ಲಿ ಅವರಿಗೆ ಕಾನೂನುಬದ್ಧ ಕೆಲವು ಚೌಕಟ್ಟುಗಳು ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಿದ್ದೇವೆ. ಖಂಡಿತ ಅದು ಆ ರೀತಿ ಮಾಡ್ಲೇಬೇಕು ಅನ್ನುವಂಥದ್ದು ಒಂದು ಸರಿ ಇದೆ. ಎರಡನೇದು, ಈ ಪ್ರಾವಿಡೆಂಟ್ ಫಂಡ್ ಅನ್ನುವಂಥದ್ದೇನಿದೆ ಅದನ್ನ ಈಗ ಏನೇನೋ ಮಿತಿಗಳನ್ನ ಹಾಕಿ ಯಾರಿಗೂ ಸಿಗಲಾರದೆ ಮಾಡೋದು ಹೇಗೆ ಅನ್ನುವಂಥ ರೀತಿ ಒಳಗಡೆ ಪ್ರಾವಿಡೆಂಟ್ ಫಂಡ್ ಸ್ಕೀಮ್ಗಳನ್ನ ಇಟ್ಕೊಂಡಿದ್ದಾರೆ. ಮತ್ತು ಇನ್ನು ವಿಶೇಷ ಏನಂತಂದ್ರೆ, ಮೋದಿ ಸರ್ಕಾರ ಪ್ರಾವಿಡೆಂಟ್ ಫಂಡ್ ಅಂತೇಳಿ ಹಣ ಏನಿದೆ ಆ ಟ್ರಸ್ಟ್ ಅಲ್ಲಿ, ಪ್ರಾವಿಡೆಂಟ್ ಫಂಡ್ ಟ್ರಸ್ಟ್ ಅಲ್ಲಿ ಹಣ ಏನಿದೆ ಕಾರ್ಮಿಕರದು, ಆ ಹಣನ ಶೇರ್ ಮಾರ್ಕೆಟ್ಗೆ ಹಾಕಿ ಖಾಸಗಿ ಅವ್ರ ಕೈ ಕೊಟ್ಟು ಅವರು ಲಾಭ ಮಾಡ್ಬೇಕು ಅನ್ನುವಂತ ಯೋಜನೆಗಳನ್ನೆಲ್ಲ ರೂಪಿಸಿದೆ. ಅದ್ರ ಭಾಗವಾಗಿ ಇವತ್ತು ಪ್ರಾವಿಡೆಂಟ್ ಫಂಡ್ ಆಧಾರದ ಹಣವನ್ನು ತಗೊಂಡೋಗಿ ಶೇರ್ ಮಾರ್ಕೆಟ್ಗೆ ಹಾಕೋದು, ಅದರ ಆಧಾರದಲ್ಲಿ ನಿಮಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳೋದು, ಇವೆಲ್ಲವೂ ಇವತ್ತು ದೊಡ್ಡ ವಿನಾಶಕಾರಿಯಾದಂತ ಕೆಲವು ಬದಲಾವಣೆಗಳನ್ನ ಅವ್ರು ತಂದಿದ್ದಾರೆ. ಅದರ ವಿರುದ್ಧವಾಗಿ ಕೂಡ ಈಗ ಹೋರಾಟ ನಡೀತಾ ಇದೆ. ಪ್ರಾವಿಡೆಂಟ್ ಫಂಡ್ ಅನ್ನುವಂಥದ್ದು ಕಾರ್ಮಿಕರು ರಿಟೈರ್ ಆದಾಗ ಅವರಿಗೆ ಭದ್ರತೆಗೆ ಸಿಗಬೇಕಾಗಿರ್ತಕ್ಕಂಥ ಹಣ, ಅದು ಎಲ್ಲ ದುಡಿಮೆ ಮಾಡೋರ್ಗೂ ಸಿಗಬೇಕು, ಅದರ ವ್ಯಾಪ್ತಿಯನ್ನು ವಿಸ್ತರಿಸಬೇಕು ಅನ್ನುವಂಥದ್ದೇನೆ ನಮ್ಮ ಬೇಡಿಕೆ ಕೂಡ ಆಗಿದೆ, ಈ ಹೋರಾಟದ ಬೇಡಿಕೆ ಕೂಡ ಆಗಿದೆ.
ಇಲ್ಲ, ಅವಳು ಡಿಪಾರ್ಟ್ಮೆಂಟ್ ಸೇರು ಸೇರು ಅಂದ್ರೆ ಅವಳು ಸೇರಲ್ಲ. ಅವಳಿಗೆ ಆಕ್ಚುಲಿ ಡಬಲ್ ಡಿಗ್ರಿ ಮುಗ್ಸವಳೆ.
ಆದ್ರಿಂದಾಗಿ ನೀವು ಸರಿಯಾಗಿ ಯೋಚನೆ ಮಾಡಿದ್ದೀರಿ ರವಿ.
ಅವಳು ಮೀಟ್ ಬೇರೆ ತುಮಕೂರಲ್ಲಿ ಅವನು ಸೆಕ್ಷನ್
ಅದರಿಂದ ನಿಮ್ ಸ್ನೇಹಿತರು, ನಿಮ್ಮ ಜೊತೆಯಲ್ಲಿರಂತವ್ರು ಮತ್ತು ತಿಳಿದವ್ರು ಎಲ್ಲರಿಗೂ ಕೂಡ ಹೇಳಿ, ಆ 3 ದಿವಸ ನೀವು ಭಾಗವಹಿಸೋದಕ್ಕೆ ಬೇಕಾದ ರೀತಿಯಲ್ಲಿ ನೀವು ಸಿದ್ಧತೆಗಳು ಮಾಡ್ಕೊಂಡು ಬನ್ನಿ.
ಈಗ ಡೆಲಿವರಿ ಆಗಿ ಮಗು
ನಾವು ಎಲ್ಲ ಅಲ್ಲಿ ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಮಾತಾಡೋಣ.
ಧನ್ಯವಾದಗಳು ಗುರುಗಳೇ. ಆಮೇಲೆ ಇನ್ನೊಂದು BESCOM ಬಗ್ಗೆ ನಂದು ಕೆಲವು ಇದನ್ನು ಮಹಾಂತೇಶ್ ಬೀಳಗಿ ಅವ್ರಿಗೆ ಮತ್ತು ರಾಜ್ಯಪಾಲರಿಗೆ ಒಂದು ಇದು ಕೊಟ್ಟಿದ್ದೀವಿ ನಾವು, ಏನೇನು ಅದರಲ್ಲಿ ಇದು ಮಾಡ್ಬೋದು ಅಂತ. ಅದ್ರ ಬಗ್ಗೆ ಒಂದು 3 ಪಾಯಿಂಟು ತುಂಬ ಇಂಪಾರ್ಟೆಂಟದು ನಿಮ್ಮ ಹತ್ರ ಹೇಳ್ತೀನಿ. ನೀವು ಗುರು ಹಿರಿಯರಾಗಿ ತಜ್ಞರಾಗಿ ನಮಗೊಂದು ಸೂಕ್ತ ಸಲಹೆ ಕೊಟ್ಟರೆ ಚೆನ್ನಾಗಿರುತ್ತೆ. ಏನದು ಅಂತ ಹೇಳಿದ್ರೆ, ಈ ಬೆಸ್ಕಾಮಲ್ಲಿ ಏನಾಗ್ತಿದೆ ಗೊತ್ತಾ ಗುರುಗಳೇ, ಇವಾಗ ನಮ್ಮದು 1771 ರೂಪಾಯಿ ಬಿಲ್ ಬಂದಿದೆ ನನಗೆ. ಅದರಲ್ಲಿ FPPSA charges ಅಂದರೆ ಕಲ್ಲಿದ್ದಲು ಚಾರ್ಜಸ್ ಅಂತೆ, ಅದಕ್ಕೆ 390 ರೂಪಾಯಿ ಕಲ್ಲಿದ್ದಲು ಚಾರ್ಜಸ್ ಹಾಕಿದ್ದಾರೆ ಪ್ರತಿಯೊಂದು ಬಿಲ್ಲಲ್ಲಿ ಇದು ಹಾಕ್ತಾ ಇರೋದು. ಆಮೇಲೆ ಟ್ಯಾಕ್ಸ್ ಬಂದ್ಬಿಟ್ಟು 125 ರೂಪಾಯಿ ಹಾಕ್ತಾಯಿದ್ದಾರೆ. ಅಂದರೆ 390 ಪ್ಲಸ್ 125, 400ರಿಂದ 515 ರೂಪಾಯಿ ದುಡ್ಡು. ನನಗೆ ಬಂದು 43 ಯೂನಿಟ್ ಅಷ್ಟೇ ಕೊಟ್ಟಿರೋದು ಫ್ರೀ, ಜಾಸ್ತಿ ಕೊಟ್ಟಿಲ್ಲ. 200 ಯೂನಿಟ್ ಕೊಟ್ಟಿಲ್ಲ ನನಗೆ, ಬರೀ 43 ಯೂನಿಟ್ ಕೊಟ್ಟಿದ್ದಾರೆ. 43 ಯೂನಿಟು ಇಂಟು 7 ರೂಪಾಯಿ ಅಂತ ಲೆಕ್ಕ ಮಾಡಿದ್ರೆ ಇನ್ನು 270 ರೂಪಾಯಿ ಕೊಟ್ಟಿರೋದು ಸರ್ಕಾರ. ನನ್ನ ಹತ್ರದಿಂದ 315 ರೂಪಾಯಿ ಎಕ್ಸ್ಟ್ರಾ ತೊಗೊತಾ ಇದೆ. ಸೊ ಅದಕ್ಕೆ ನಾನೇನಂತ ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಇನ್ಮೇಲೆ ಮೀಟರ್ ರೀಡಿಂಗ್ ಆದಮೇಲೆ ಪ್ರತಿಯೊಂದು ಮಂತು ಮೀಟರ್ ರೀಡಿಂಗ್ ಆದಮೇಲೆ ನಮಗೊಂದು ನೋಟಿಫಿಕೇಷನ್ ಬರಬೇಕು, ಫಸ್ಟ್ ಪಾಯಿಂಟು. ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು 100 ರೂಪಾಯಿ ಮಸಾಲೆ ದೋಸೆನ 150 ರೂಪಾಯಿ ಅಂತ ಕೊಟ್ಬಿಟ್ಟು 50 ರೂಪಾಯಿ ಗೃಹಜ್ಯೋತಿ ಸ್ಕೀಮ್ ಮಾಡಿ ಫ್ರೀ ಫ್ರೀ ಅಂತ ಹೇಳೋ ಬದಲು ಡೈರೆಕ್ಟಾಗಿ ಎಲ್ರಿಗೂ ಸಹ 50ರಿಂದ 100 ಯೂನಿಟಾದ್ರು ಕೊಡಿ. ಆವಾಗ ನೀವು FPPSA charges ಮತ್ತು ಈ ಟ್ಯಾಕ್ಸಸ್ನಲ್ಲಿ ನೀವು ತೊಗೊಂಡ್ರು ಸಹ ಬಡವ್ರಿಗೆ, ಕೂಲಿ ಕಾರ್ಮಿಕರಿಗೆ, ದಲಿತರಿಗೆ ಅಟ್ಲೀಸ್ಟ್ ಅವ್ರಿಗೆ ಒಂದು 50 ಯೂನಿಟಾದ್ರು ನೀವು ಕೊಟ್ಟಂಗಾಗುತ್ತೆ. ಮಹಾಂತೇಶ್ ಬೀಳಗಿಯವರು ಯಾವುದೋ ಒಂದು ಇದರಲ್ಲಿ ಹೇಳಿದ್ರು, ಕಡ್ಡಾಯವಾಗಿ ಎಲ್ರಿಗೂ 53 ಯೂನಿಟಾದ್ರು ಬಂದೇ ಬರುತ್ತೆ. ನೀವು ಮನೆ ಏನಾದ್ರು ಬೇರೆ ಚೇಂಜ್ ಮಾಡಿದ್ರು ಅಥವಾ ಹಳೆ ಅದೇ ಮನೇಲಿದ್ರು ಅಂದ್ಬಿಟ್ಟು. ಇಲ್ಲಿ 53 ಯೂನಿಟು ಇಲ್ಲ, ತಿರ್ಗಿ ಆಮೇಲೆ ಕೊಟ್ಟಿರೋ ಗೃಹಜ್ಯೋತಿ ಸ್ಕೀಮು ಇಲ್ಲ, ಅದ್ರ ಜೊತೆಗೆ ಇನ್ನೂ ಇದು ಕರೆಂಟ್ ಬಿಲ್ಸನ್ನು ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಒಂದು ಇದು ಮಾಡ್ತಂದ್ರೆ ಕೆಲವ್ರದ್ದೆಲ್ಲ ಬಂದು 3,000 4,000 ತನಕ ಬಂದಿದೆ. ಗುರುಗಳೇ, ನಂದು ಸಂಬಳ ಬಂದು 15,000 ರೂಪಾಯಿ, 3,000 ರೂಪಾಯಿ ಕರೆಂಟ್ ಬಿಲ್ಲು, 3,000 ರೂಪಾಯಿ ವಾಟರ್ ಬಿಲ್ ಕೊಟ್ಟರೆ ಇನ್ನು 9,000 ರೂಪಾಯಿ ಏನು ದೀಪಾವಳಿ ಹಬ್ಬ ಮಾಡಲಿ ನಾನು? ಅದಕ್ಕೋಸ್ಕರ ಇದನ್ನು ನಾನು ಈ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ರಾಜ್ಯಪಾಲರು ಗಮನಕ್ಕೆ ತಗೊಂಬರ್ಬೇಕು ಅಂತ ಈ ರೀತಿ ಒಂದು ಹೋರಾಟ ಮಾಡಿದ್ವಿ. ಸೊ ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಇದೇ ರೀತಿಯೇ ಪ್ರತಿಯೊಂದು ಸಹ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಸಹ ಪ್ರಶ್ನೆ ಮಾಡಿದ್ರೇ ನಮಗೆ ನ್ಯಾಯ ಸಿಗೋದು ಅನಿಸುತ್ತೆ. ಈಗ ನೆಕ್ಸ್ಟು HSRP ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತ ರಾಜ್ಯ ಮತ್ತು ಕೇಂದ್ರ ಮಟ್ಟಕ್ಕೂ ಸಹ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಬೇಕು ಅಂತ ಇದೇ ತಿಂಗಳು ಮಾರ್ಚ್ 2ರಿಂದ ಶುರು ಮಾಡಬೇಕು ಅಂತ ಇದ್ದೀವಿ. ಸೊ ನೀವು ಅಷ್ಟೇ HSRP ಬಗ್ಗೆ ನಾವು 500 ರೂಪಾಯಿ ಏನಕ್ಕೆ ಕಟ್ಟಬೇಕಾಗಿದೆ ಸರ್ಕಾರಕ್ಕೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿ. ಆ ಪ್ರಶ್ನೆ ಮಾಡೋದಕ್ಕೋಸ್ಕರ ಇಲ್ಲೊಂದು ನಮ್ಮದು ಮೇಲ್ ID ಕೊಟ್ಟಿದ್ದೀವಿ. ನಮ್ಮ Eagle Eye Human Rights and Socialistic ಫೌಂಡೇಶನ್ನ complete ಡೀಟೇಲ್ಸ್ನ ವೆಬ್ಸೈಟಲ್ಲಿದೆ, ಅಪ್ಡೇಟ್ ಇದೆ. ಅದಕ್ಕೆ ಸಂಪೂರ್ಣ ತಮ್ಮ ಅನಿಸಿಕೆಗಳನ್ನ ತಿಳಿಸ್ಕೊಡಿ. ಯಾಕೆಂದರೆ ಇದು HSRP ಅನ್ನೋ ನಂಬರ್ ಪ್ಲೇಟ್ಗೆ 500 ರೂಪಾಯಿ ಲೆಕ್ಕ ಅಲ್ಲ, 6.1 ಕೋಟಿ ಜನಸಂಖ್ಯೆ ಲೆಕ್ಕ ಇದೆ. ಸೊ ಅದಕ್ಕೋಸ್ಕರ HSRP ಬಗ್ಗೆ ನಾವೀಗ ಪ್ರಶ್ನೆ ಮಾಡಬೇಕಾಗಿದೆ. ಸೊ ಇದರಲ್ಲೇ ಸರ್ಕಾರಕ್ಕೂ ಸಹ HSRP name plate ಬಗ್ಗೆ ಸರ್ಕಾರ ಯಾವ ರೀತಿ ಫಾಲೋ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕಾಗಿದೆ ಅನ್ನೋದಕ್ಕೆ ನಾವೆಲ್ಲ ಕೊಟ್ಟು ಕಳಿಸಿದ್ದೀವಿ ಕೇಂದ್ರ ಹಾಗೂ ರಾಜ್ಯಕ್ಕೆ. ಆದರೂ ಸಹ ನಮಗೆ HSRP ತಗೋಬೇಕು ಅಂತ ಒತ್ತಡ ಹೇರ್ತಾ ಇದೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ರಾಜ್ಯ ಮಾನವ ಹಕ್ಕು ಮತ್ತು ಕೇಂದ್ರ ಮಾನವ ಹಕ್ಕು ಹಾಗೂ ರಾಷ್ಟ್ರಪತಿಗಳಿಗೆ ಕಳಿಸೋದಕ್ಕೆ ನಾವೊಂದು ವಿಭಿನ್ನ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಸಹ ಈಗಲಾದರೂ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡು ಕರ್ನಾಟಕ. HSRP ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ, ಅದು ಒಳ್ಳೆಯದೇ. ಆದರೆ ನಾವು 500 ರೂಪಾಯಿ ಏನಕ್ಕೆ ಕಟ್ಟಬೇಕು? 500 ರೂಪಾಯಿ ಅಂದ್ಬಿಟ್ಟು ನಮ್ಮ ಜೋಬಿಂದ ಏನಕ್ಕೆ ಕೊಡಬೇಕಾಗಿದೆ? ಇದು HSRP ಅನ್ನೋದು ಕೇಂದ್ರ ಹಾಗೂ ಮತ್ತು ರಾಜ್ಯ ಸರ್ಕಾರ ಮಾಡಿದೆ ತಾನೇ. ಸೊ ಹಾಗಾದರೆ ಉಚಿತವಾಗಿ ಕೊಡಲಿ. ಅದು ಬಿಟ್ಟು ಈ ರೀತಿ 500 ರೂಪಾಯಿ ಕೊಡಬೇಕು, 1000 ರೂಪಾಯಿ ಕಟ್ಟಬೇಕು, ಅದಕ್ಕೆ ನಮ್ಮ ವಿರೋಧ ಇದೆ. ಇದಕ್ಕೆ ಕರ್ನಾಟಕ ಅಲ್ಲ, ಇಡೀ ಭಾರತ ಸೇರಬೇಕಾಗಿದೆ. ಅದಕ್ಕೋಸ್ಕರ ಇದೊಂದು ನಾನು ಯಾವ ರೀತಿ ಹಿಂದೆ ನಾವು BESCOM ಬಗ್ಗೆ ನಾವು ಒಂದು ಹೋರಾಟ ಮಾಡಿದ್ವಿ, ವಿತ್ ಎವಿಡೆನ್ಸ್, ವಿತೌಟ್ ಎವಿಡೆನ್ಸ್ ಅಲ್ಲ, ವಿತ್ ಎವಿಡೆನ್ಸ್ ಯಾವ ರೀತಿ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಅದೇ ರೀತಿ ಇದಕ್ಕೂ ಸಹ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನಾವು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಸಹ ಕರ್ನಾಟಕದಾದ್ಯಂತ ಜನ ಸೇರೋ ತನಕ ನಾವೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದಯವಿಟ್ಟು ಸಹ HSRP number ಪ್ಲೇಟ್ಗೆ 500 ರೂಪಾಯಿ ನಾವು ಯಾಕೆ ಕೊಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡಿದ್ರೇ ಪ್ರತಿಯೊಂದಕ್ಕೂ ಸಹ ಉತ್ತರ ಸಿಗುತ್ತೆ.
ಜೈ ಹಿಂದ್, ಜೈ ಕರ್ನಾಟಕ.